ಹಾಯ್ ಆಲ್, ಇವತ್ತು ನಮ್ಮ ರಂಗಜ್ಜಿ ನಮ್ಮ ಮನೆಗೆ ಬಂದಿದ್ದಾರೆ. ಯಾಕೆ ಅಂದರೆ ನನ್ನ ಸಿಸ್ಟರ್ ಇನ್ ಲಾ ಉಳುಕ್ ತಿಕ್ಕಕ್ಕೆ ಕಾಲು ಅವ್ರದ್ದು ಟ್ವಿಸ್ಟ್ ಆಗಿಬಿಟ್ಟಿದೆ. ನಾವು ಏನು ಸ್ಪ್ರೇನ್ ಅಂತೀವಿ, ankle ಸ್ಪ್ರೇನು ಅದಾಗಿದೆ. ಸೊ ಅದಕ್ಕೆ ಅವ್ರು ಬರೋದಕ್ಕೂ ಮುಂಚೆನೇ ನಮಗೆ ಹೇಳಿದರು, ಹುಣಸೆ ಸೊಪ್ಪನ್ನು ಕಿತ್ಕೊಬಂದು ಬಿಡಿಸ್ಬಿಟ್ಟು ಅದನ್ನು ಬೇಯಿಸಿರಿ ಅಂತ. ಏಕೆಂದರೆ ಉಳುಕ್ ತಿಕ್ಕಿದ ಮೇಲೆ ಅವರು ಕೈ ಎಣ್ಣೆ ಅಥವಾ ನಾವು ಏನು ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಲಿ ಅವರು ಎಣ್ಣೆ ಹಾಕ್ಕೊಂಡು ಉಳುಕನ್ನ ತಿಕ್ತಾರೆ. ಅದಾದಮೇಲೆ ಈ ಹುಣಸೆ ಸೊಪ್ಪನ್ನ ಬಟ್ಟೆನಲ್ಲಿ ಕಟ್ಟಬೇಕಂತೆ. ಕಟ್ಟಿದ್ರೆ ಒಂದೇ ದಿನದಲ್ಲಿ ಆ ಉಳುಕು ಮಾಯ ಆಗುತ್ತೆ. ಇದು ನನ್ನ ಎಕ್ಸ್ಪೀರಿಯೆನ್ಸು ಕೂಡ, because ನನಗೂ ಉಳುಕಾದಾಗ ರಂಗಜ್ಜಿ ಜೊತೆ ನಾನು ಉಳುಕು ತಿಕ್ಕಿಸ್ಕೊಂಡಿದ್ದೆ. ಆವಾಗ ನನಗೂ ಹುಣಸೆ ಸೊಪ್ಪು ಬೇಯಿಸ್ಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಕಟ್ಟಿದ್ರು ಒಂದು ನೈಟು. ಸೊ ಇದನ್ನು ಯೂಶ್ವಲಿ ಮಲ್ಕೋಬೇಕಾದ್ರೆ ಕಟ್ಕೋಬೇಕು. ಸೊ ನಿಮಗೆಲ್ಲ ಇನ್ಫಾರ್ಮೇಷನ್ ಇರಲಿ ಅಂತ ನಾವು ಮಧ್ಯಾಹ್ನನೇ ಕಾಲಿಗೆ ಕಟ್ತಾ ಇದ್ದೀವಿ. Because ರಾತ್ರಿ ಮಲಗಬೇಕಾದ್ರೆ ಕಟ್ಕೊಂಡ್ರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಏನಾಗಿರಲ್ಲ, ಅದು ಆಗುತ್ತೆ. ಏಕೆಂದರೆ ನೀವು ಗೂಗಲ್ ಸರ್ಚ್ ಕೂಡ ಮಾಡ್ಬೋದು, ಹುಣಸೆ ಸೊಪ್ಪಲ್ಲಿ ಹೀಲಿಂಗ್ ಗುಣ ತುಂಬ ಇರುತ್ತೆ. ನೋವು ಏನು ಸ್ವೆಲ್ಲಿಂಗ್ ಆಗಿರುತ್ತೆ ಅದೆಲ್ಲ ಹೊರಟೋಗುತ್ತೆ.
ನೀವು ಎಷ್ಟು ವರ್ಷದಿಂದ ಉಳುಕ್ ತಿಕ್ತಿದ್ದೀರ ಅಜ್ಜಿ?
ಆರು ನಮ್ಮ ಅಪ್ಪರು ತಿಕ್ತಿದ್ರು.
ಅಂದರೆ ನೀವು ಹೆರಿಡಿಟಿನಾ ನಿಮ್ಮ ಮನೇಲಿ? ಅಂದರೆ ಎಲ್ಲ ತಿಕ್ತಿದ್ರಾ?
ನಿಮ್ಮ ಅಪ್ಪರಿಂದ ನೋಡ್ಕೊಂಡಿದ್ದಾ?
ಹ್ಞೂ, ಅದು ನೋಡ್ಕೊಂಡು.
ಹ್ಞೂ ಹ್ಞೂ. ಚೆನ್ನಾಗಿ ಉಳುಕು ಎಲ್ಲಿದೆ ಅಂತ ಹಿಡಿದ್ಬಿಡ್ತೀರಾ?
ಹ್ಞೂ.
ಹ್ಞೂ ಹ್ಞೂ. ಗಂಟು ಹಿಡಿತೀರಾ ನೀಟಾಗಿ?
ಏನು ಇದಾದರೆ ಒಂದು ಸ್ವಲ್ಪ ನಿಂತ್ಕೊತಿ ಕಣಪ್ಪ.
ಹ್ಞೂ.
ಇನ್ನು ಬೇರೆದಾದ್ರೆ ಏನು ನಿಂತ್ಕೊತ್ತವ?
ನಿಮ್ಗೆ ವಯಸ್ಸು ಎಷ್ಟಿರ್ಬೋದು?
ಎಪ್ಪತ್ತೈದು ಮ್ಯಾಲೆ ಆಯ್ತೈತಿ, ಎಪ್ಪತ್ತೈದರ ಮೇಲೆ.
ಹ್ಞೂ.
ಎಪ್ಪತ್ತೈದು ನಮ್ಮಜ್ಜಿಗೆ ಐತೆ, ನಿಮಗೆ
ನಾವು
ಎಪ್ಪತ್ತೈದು ಎಂಬತ್ತೈದು ಆಗಿರ್ಬೇಕು ನಿಮಗೆ.
ಎಂಬತ್ತರ ಮೇಲೆ ಐತೆ.
ಹ್ಞೂ, ಎಷ್ಟೋ ಅದು ಲೆಕ್ಕ ಪತ್ರ ಏನೂ ಇಲ್ಲ.
ಅಡುಗೆ ನೀವೇ ಮಾಡ್ಕೋತೀರಾ?
ಹ್ಞೂ.
ಕಣ್ಣು ಕಾಣಿಸ್ತವ?
ಹಿಂಗೆ ಸುಮಾರು ಕಾಣ್ತಿತ್ತಲ್ಲ ಬೇಸಿ.
ಹ್ಞೂ. ಒಲೇಲಿ ಮಾಡ್ತೀರಾ, ಗ್ಯಾಸ್ ಹಚ್ಚಕ್ಕೆ ಬರುತ್ತಾ?
ಗ್ಯಾಸು ಗ್ಯಾಸು ಹ್ಞೂ.
ಒಬ್ಬರೇ ಇರೋದು ನೀವು?
ಹಾಂ ಹಾಂ.
ಅವರೇ ನಮ್ಮ ಮನೇಲಿ
ಹಾಂ.
ಹ್ಞೂ.
ಅವ್ರವ್ರ ಕತೆ ಅವ್ರು ಮಾಡಿ.
ಅಂದರೆ ಇವಾಗ ನೀವು ಒಬ್ಬರೇ ಅಡುಗೆ ಎಲ್ಲ ಮಾಡ್ಕೊಳ್ಳೋದು ನೀವು ಒಬ್ರಿಗೆ ಮಾಡ್ಕೊಂತೀರಾ?
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಹರಳೆಣ್ಣೆನೇ ಬಳಸ್ಬೇಕಾ ಉಳುಕು ತಿಕ್ಕಕ್ಕೆ?
ಎಂಥದಾದ್ರು ನಡೀತೈತಿ.
ಕೊಬ್ಬರಿ ಎಣ್ಣೆ ಯಾವ್ದಾದ್ರು ಸರಿ.
ಕೊಬ್ಬರಿ ಎಣ್ಣೆ ತಿಕ್ಬೋದಾ?
ನಿಮ್ಮ ಕೈಗುಣದಲ್ಲಿ ಸುಮಾರು ಜನ ಹುಷಾರಾಗವ್ರಲ್ವ?
ಏ ನಂದು ಇಲ್ಲಿದು ನೋವೇ ಹೋಗಿತ್ತು, ಇವಾಗ ಮತ್ತೆ ಬಂದಿತ್ತು.
ಹ್ಞೂ ಕಣಪ್ಪ.
ಹೋದ್ ಸತಿ ತಿಕ್ಕಿಸ್ಕೊಂಡಿದ್ದು ಕಡಿಮೆ ಆಯ್ತು, ಇನ್ನೊಂದು ಎರಡು ಸತಿ ತಿಕ್ಕಿಸ್ಕೊಂಡ್ರೆ ಹೋಗುತ್ತೆ.
ಈಗ ತಿಕ್ಕಿಸ್ಕೊ.
ಪ್ರೆಗ್ನೆಂಟಲ್ಲಿ ತಿಕ್ಕಿಸ್ಕೊಂಡಿದ್ದು ಹೊಸಿ ನೋವು ಬರ್ತಿರ್ಲಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ. ಈಗ ತಿಕ್ಕಿದ್ಮೇಲೆ ಹುಣ್ಸೆ ಸೊಪ್ಪು ಕಟ್ಬಿಡೋದು.
ಏ ಹುಷಾರಾತೈತಿ.
ಹ್ಞೂ.
ಹುಣ್ಸೆ ಸೊಪ್ಪನ್ನು ಕುದಿಸಿ ಕಟ್ಟು ಅಂತಿತ್ತು.
ಇದು ನೋವೈತೇನೋ?
ಹುಣ್ಸೆ ಸೊಪ್ಪು ಕಟ್ಬೇಕು ನಮ್ಮ.
ಹಾಂ ಹಾಂ, ಅದು ಒತ್ತದಂಗೆ ಐತೆ.
ಏಮ್ಮ?
ಹ್ಞೂ.
ಹಾಂ,
ಅದೇ ಗದ್ವಾಗಿರೋ.
ಯಾಕೆ ಕಟ್ಟಬೇಕು ಅಜ್ಜಿ?
ಅದು ಈ ಟೈಮ್ನಲ್ಲೆಲ್ಲ ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಮನೆ ಕಳುವ ಕಟ್ಟಬೇಕು. ಮನಿಕ ನಿದ್ದೆ ಮಾಡುವಾಗ
ಹ್ಞೂ.
ಹ್ಞೂ
ಒಳಗೆ ರಕ್ತ ಅದು ಏಟಾದ ಏನಾರು ಆಗಿದ್ದು ರಕ್ತ ಕಟ್ತಿರ್ತಲ್ಲ,
ಎಪ್ಪು
ಹ್ಞೂ, ಎತ್ತು ಕಟ್ದಂಗೆ
ಅದು
ಕಟ್ಟಿರುತ್ತೆ.
ಆಗಿರುತ್ತಲ್ಲ.
ಅದು ಉಳಿ ಮನಿಕಂಡು ಟೈಮಲ್ಲಿ ಕಲಸ್ತೈತಂತೆ.
ಹ್ಞೂ
ಹ್ಞೂ, ಅದು ಉಳಿ ಅದು ಕಲ್ಸಿದ್ಮೇಲೆ ರಕ್ತ ಇದಾದಂಗೆ ಆತಿತ್ತಲ್ಲವ, ಸೊ ಹುಷಾರು.
ಹ್ಞೂ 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 ಏನೇನು ಆಯುರ್ವೇದಿಕ್ ನಿಮ್ಮ ಅಪ್ಪ ಹೇಳ್ಕೊಟ್ರು ನಿಮಗೆ ಸಾಯೋದಕ್ಕೂ ಮುಂಚೆ?
ಅಯ್ಯೋ, ಏನೇನು ಏ ಮಾಡ್ತೀನಿ, ಮಾಡಿದ್ರು ಈಗ
ಹ್ಞೂ ವಯಸ್ಸಾಯಿತು.
ಆಗೆಲ್ಲ ಇದೊಡೆಯೋದು ಕಣೆ, ಸೋಪ್ ತೆಗಿಯೋದು.
ಸೋಕೆಲ್ಲ ತೆಗಿತೀರಾ ಈಗಲೂ?
ಈಗ ತೆಗಿಯೋದು, ಈಗ ತೆಗಿತೀರಾ?
ಕಾಣಲ್ಲ, ಹೋಗಕ್ಕಾಗಲ್ಲ, ಹೋಗಕ್ಕ.
ಆಗ ತೆಗಿಯೋದು.
ಮಾಡಿದೇನೋ?
ಹ್ಞೂ.
ನೋಡ್ತೀನಿ ಅಕ್ಕ, ಅವತ್ತು ಸ್ಟೇಟಸ್ ಹಾಕಿದ್ರಲ್ಲ, ಅವತ್ತು ಓಪನ್ ಮಾಡಿ ನೋಡ್ದೆ.
ಏ ಮಣಿ, ಒಂದು ಊರಿಗೆ ಕೊಡು. ಎಷ್ಟು ಕಾಸು ಬಿಡೋದು ಎರಡು ಮೂರು ದಿವಸದಿಂದ ನೀನಾರ ತಿನ್ಕೋ, ಏನಾರ ಮಾಡ್ಕೊ. ಓ, ಏನಾರ ಬಂತು ಅಂದರೆ ಅದರ ಒಂದು ಏನಪ್ಪ, ಏನು ಬರ್ದಲೆ ಯಾಕೆ ಮಾಡಬೇಕು? ಎಲ್ಲಿ? ಹ್ಞೂ, ಅದರಲ್ಲೇ ನಾವು ಊರದು ನಾವು ಬಂದ್ಬಿಡು.
ನೋವೇನು?
ಅವಳು ನೋಡಿ ಹೆಂಗೆ ನೋಡ್ತಾಳೆ ಮೋತಿನಿ.
ಹ್ಞೂ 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 ಹ್ಞೂ.
ಇಲ್ಲ ಇಲ್ಲ, ಬಿಚ್ಕೊಡ್ತೀನಿ.
ಬಂತ ಬಂದು ಎರಡು ಸಿಟಿ ಬರ್ತಾವ
ಸುಮ್ಮನೆ ಇನ್ನೊಂದ್ಸಲ ಹಾಕು ದಾರವ.
ಬಿಡಿ ಸಾಕು.
ಒಬ್ಳು ಅಟ್ಟೆ ಆಡ್ತಾಳೆ ಹಿಂದಿರ್ಕ.
ಗಿಡದ.
ಹ್ಞೂ ಹ್ಞೂ.
ಅದು ಬಟ್ಟೆ ಇಡುತ್ತೆ ಇಲ್ಲ, ಸುಮ್ಮನೆ.